ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳಿಂದ ಅಂದರೆ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಇತಿಹಾಸ, ಭೂಗೋಳಶಾಸ್ತ್ರ ಮತ್ತು ಸಂವಿಧಾನ ಆಧಾರಿತ ಪ್ರಶ್ನೆಗಳನ್ನು ಇನ್ನ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ. ಅದರಲ್ಲಿಯೂ ಪ್ರಮುಖವಾಗಿ ಈ ಮೂರು ವಿಷಯದ ಆಧಾರಿತದಲ್ಲಿ ಒಂದು ವಿಷಯದ ಆಧಾರಿತವಾಗಿ ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ. ಹಾಗೂ ನೀವು ಯಾವ ವಿಷಯದ ಆಧಾರಿತವಾಗಿ ಹಾಗೂ ಇದು ಯಾವ ಪಾಠದಲ್ಲಿ ಬರುತ್ತೆ ಅನ್ನೋದನ್ನು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ತಿಳಿಸ್ಬೋದು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಈಗ ಒಂದೊಂದೇ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪ್ರಪಂಚದ ಭೂ ಸಾಗುವಳಿ ಕ್ಷೇತ್ರದ ವಿಸ್ತೀರ್ಣದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಎರಡನೇ ಸ್ಥಾನ, ಆಯ್ಕೆ ಬಿ ಆರನೇ ಸ್ಥಾನ, ಆಯ್ಕೆ ಸಿ ಏಳನೇ ಸ್ಥಾನ, ಆಯ್ಕೆ ಡಿ ಒಂಬತ್ತನೇ ಸ್ಥಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಪ್ರಪಂಚದಲ್ಲಿ ಭೂ ಸಾಗುವಳಿ ಕ್ಷೇತ್ರದಲ್ಲಿ ಭಾರತವು ಎರಡನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಒಂದನೇ ಸ್ಥಾನದಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನವಿದೆ. ಅಂದ್ರೆ ಅಮೆರಿಕದ ನಂತರ ಭಾರತವು ಎರಡನೇ ಸ್ಥಾನದಲ್ಲಿ ಭೂ ಸಾಗುವಳಿ ಕ್ಷೇತ್ರದ ವಿಸ್ತೀರ್ಣದಲ್ಲಿ ದೊಡ್ಡದಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯವು ಹೆಚ್ಚು ಹುಲ್ಲುಗಾವಲು ಪ್ರದೇಶವನ್ನು ಒಳಗೊಂಡಿದೆ ಅಂತ ಕೇಳಿದರೆ, ಆಯ್ಕೆ ಎ ಕರ್ನಾಟಕ, ಆಯ್ಕೆ ಬಿ ಮಧ್ಯಪ್ರದೇಶ, ಆಯ್ಕೆ ಸಿ ಹಿಮಾಚಲ್ ಪ್ರದೇಶ, ಆಯ್ಕೆ ಡಿ ಪಂಜಾಬ್. ಸೊ ಭಾರತದಲ್ಲಿ ಅತಿ ಹೆಚ್ಚು ಹುಲ್ಲುಗಾವಲು ಪ್ರದೇಶವನ್ನು ಒಳಗೊಂಡಿರುವಂತಹ ರಾಜ್ಯ ಯಾವುದು ಅಂತ ಕೇಳಿರೋದು. ಸೊ ಭಾರತದಲ್ಲಿ ಅತಿ ಹೆಚ್ಚು ಹುಲ್ಲುಗಾವಲನ್ನು ಹೊಂದಿರುವಂತಹ ಪ್ರದೇಶ ಹಿಮಾಚಲ್ ಪ್ರದೇಶ. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗೆಯೇ ನಮ್ಮ ಭಾರತದಲ್ಲಿ ಪಂಜಾಬ್, ಹರಿಯಾಣ ರಾಜ್ಯಗಳು ಕಡಿಮೆ ಹುಲ್ಲುಗಾವಲುಗಳನ್ನು ಹೊಂದಿದೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಿಂದ ಎರಡು ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಏನೆಂದು ಕರೀತಾರೆ ಅಂತ ಕೇಳಿದರೆ, ಆಯ್ಕೆ ಎ ಸ್ಥಳಾಂತರ ಬೇಸಾಯ, ಆಯ್ಕೆ ಸಿ ಸ್ಥಿರ ಬೇಸಾಯ, ಆಯ್ಕೆ ಸಿ ಜೀವನಾಧಾರ ಬೇಸಾಯ, ಆಯ್ಕೆ ಡಿ ಸಾಂದ್ರ ಬೇಸಾಯ. ಅಂದ್ರೆ ಒಂದು ವರ್ಷದಲ್ಲಿ ಒಂದು ಭೂಮಿಯಲ್ಲಿ ಎರಡು ಮೂರು ಬೆಳೆಗಳನ್ನು ತೆಗೆಯುವುದಕ್ಕೆ ಏನೆಂದು ಕರೆಯುವರು ಅಂತ ಕೇಳಿದಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಸಾಂದ್ರ ಬೇಸಾಯ. ಸೊ ಸಾಂದ್ರ ಬೇಸಾಯ ಅಂತಂದ್ರೆ ನಾವು ಎರಡು ಮೂರು ಬೆಳೆಗಳನ್ನ ಒಂದು ವರ್ಷದಲ್ಲಿ ಆ ಭೂಮಿಯಿಂದ ತೆಗಿತೇವೆ, ಅದನ್ನ ಸಾಂದ್ರ ಬೇಸಾಯ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಭತ್ತ, ರಾಗಿ, ಜೋಳ, ಮೆಕ್ಕೆಜೋಳ, ಎಣ್ಣೆಕಾಳುಗಳು ಯಾವ ಅವಧಿಯ ಮುಖ್ಯ ಬೆಳೆಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಖಾರಿಫ್ ಬೇಸಾಯ, ಆಯ್ಕೆ ಬಿ ರಬಿ ಬೇಸಾಯ, ಆಯ್ಕೆ ಸಿ ಝೆಡ್ ಬೇಸಾಯ, ಆಯ್ಕೆ ಡಿ ಬೇಸಿಗೆ ಬೇಸಾಯ. ಅಂದ್ರೆ ಕೊಟ್ಟಿರುವಂಥ ಬೆಳೆಗಳಾದ ಭತ್ತ, ರಾಗಿ, ಜೋಳ, ಮೆಕ್ಕೆಜೋಳ, ಎಣ್ಣೆಕಾಳುಗಳು ಇವುಗಳನ್ನೆಲ್ಲವನ್ನು ನಾವು ಯಾವ ಸಮಯದಲ್ಲಿ ಬೆಳಿತೇವೆ ಅಂತ ಕೊಟ್ಟಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಖಾರಿಫ್ ಬೇಸಾಯ. ಹಾಗಾದ್ರೆ ಖಾರಿಫ್ ಬೇಸಾಯ ಅಂತಂದ್ರೆ ಏನು, ಯಾವ ಸಂದರ್ಭದಲ್ಲಿ ಈ ಬೇಸಾಯವನ್ನು ಮಾಡ್ತೇವೆ ಅಂತಂದ್ರೆ, ಈಗ ಸಾಮಾನ್ಯವಾಗಿ ಖಾರಿಫ್ ಬೇಸಾಯವನ್ನು ನಾವು ಮುಂಗಾರು ಬೆಳೆಗಳು ಅಂತ ಕರಿತೇವೆ. ಸೊ ಇದನ್ನ ಸಾಮಾನ್ಯವಾಗಿ ಜೂನ್ ಅಥವಾ ಜುಲೈಯಲ್ಲಿ ಬಿತ್ತನೆ ಮಾಡಲಾಗುತ್ತೆ, ಸೆಪ್ಟೆಂಬರ್ನಲ್ಲಿ ಕಟಾವು ಮಾಡಲಾಗುತ್ತೆ. ಸೊ ಇದಕ್ಕೆ ಮತ್ತಷ್ಟು ಬೆಳೆಗಳ ಉದಾಹರಣೆಗಳು ಯಾವುವು ಅಂತಂದ್ರೆ ಅಕ್ಕಿ, ಜೋಳ, ರಾಗಿ, ಕಬ್ಬು ಮತ್ತೆ ದ್ವಿದಳ ಧಾನ್ಯಗಳು, ಸೋಯಾಬೀನ್, ಕಡಲೆಕಾಯಿ ಇವೆಲ್ಲವೂ ಖಾರಿಫ್ ಬೇಸಾಯದ ಬೆಳೆಗಳಾಗಿವೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಭತ್ತವನ್ನು ಬೆಳೆಯುವ ರಾಜ್ಯ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಆಂಧ್ರ ಪ್ರದೇಶ್, ಆಯ್ಕೆ ಬಿ ಕೇರಳ, ಆಯ್ಕೆ ಸಿ ಪಶ್ಚಿಮ ಬಂಗಾಳ, ಆಯ್ಕೆ ಡಿ ಪಂಜಾಬ್. ಸೊ ಕೊಟ್ಟಿರುವಂಥ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅತಿ ಹೆಚ್ಚು ಭತ್ತವನ್ನು ಬೆಳೆಯುವ ರಾಜ್ಯ ಅಂತ ಕೊಟ್ಟಿರೋದು ಭತ್ತದ ಕಣಜವಲ್ಲ.
ಸೊ ಅತಿ ಹೆಚ್ಚು ಭತ್ತವನ್ನು ಬೆಳೆಯುವಂಥ ರಾಜ್ಯ ಪಶ್ಚಿಮ ಬಂಗಾಳ. ಹಾಗಾದರೆ ನಮ್ಮ ಭಾರತದ ಭತ್ತದ ಕಣಜ ಯಾವುದು ಎಂಬುದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ಇನ್ನೊಂದು ಹೇಳಬೇಕಿತ್ತು, ಯಾರೆಲ್ಲ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡ್ತೀರೋ ಆ ಪ್ರಶ್ನೆಯ ಮುಂದೆ ಆ ಪ್ರಶ್ನೆ ಸಂಖ್ಯೆ ಇರಲಿ, ಆವಾಗ ನಮಗೆ ಅದು ಸರಿಯೋ ತಪ್ಪು ಅಂತ ಗೊತ್ತಾಗುತ್ತೆ. ಸೊ ನೀವು ಡೈರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಒಂದೇ ರೀತಿಯಾದಂಥ ಎರಡು ಮೂರು ಪ್ರಶ್ನೆಗಳಿರ್ತವೆ, ಅದು ಆವಾಗ ಕನ್ಫ್ಯೂಷನ್ ಆಗುತ್ತೆ. ಸೊ ಭತ್ತವನ್ನು ಅತಿ ಹೆಚ್ಚಾಗಿ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ ಮತ್ತು ಭತ್ತದ ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ಭಾರತವು ಎರಡನೇ ಸ್ಥಾನದಲ್ಲಿದೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗೋಧಿಯ ಕಣಜ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಆಂಧ್ರ ಪ್ರದೇಶ್, ಆಯ್ಕೆ ಬಿ ಕೇರಳ, ಆಯ್ಕೆ ಸಿ ಪಶ್ಚಿಮ ಬಂಗಾಳ, ಆಯ್ಕೆ ಡಿ ಪಂಜಾಬ್. ಸೊ ನಾವು ಗೋಧಿಯ ಕಣಜವನ್ನು ನಾವು ಪಂಜಾಬ್ ಅಂತ ಕರಿತೇವೆ. ಸೊ ಕಾರಣವೇನು ಅಂತಂದ್ರೆ ಅಲ್ಲಿ ಹೆಚ್ಚಾಗಿ ಮರಳು ಮಿಶ್ರಿತ ಜೇಡಿ ಮಣ್ಣು ಹಾಗೂ ಕಪ್ಪು ಮಣ್ಣು ಇರೋದ್ರಿಂದ ಅತಿ ಹೆಚ್ಚಾಗಿ ಫಸಲನ್ನ ಬಿಡುತ್ತೆ. ಹಾಗಾದ್ರೆ ಗೋಧಿಯನ್ನು ಅತಿ ಹೆಚ್ಚಾಗಿ ಬೆಳೆಯುವಂತಹ ರಾಜ್ಯ ಯಾವುದು ಎಂಬುದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಪ್ರಶ್ನೆಯನ್ನ ಈ ರೀತಿಯಾಗಿ ಕೇಳ್ಬೋದು, ಗೋಧಿಗೆ ಸೂಕ್ತವಾಗುವಂಥ ಮಣ್ಣು ಯಾವುದು ತಿಳಿಸಿ ಅಂತಂದ್ರೆ ಅದಕ್ಕೆ ಮರಳು ಮಿಶ್ರಿತ ಜೇಡಿ ಮಣ್ಣು ಹಾಗೆ ಕಪ್ಪು ಮಣ್ಣು ಗೋಧಿ ಬೆಳೆಯೋದು ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಹೊಗೆಸೊಪ್ಪು ಮಾರುಕಟ್ಟೆ ಕೇಂದ್ರ ಎಲ್ಲಿದೆ ಅಂತ ಕೇಳಿದರೆ ಆಯ್ಕೆ ಎ ಅಂಕೋಲ, ಆಯ್ಕೆ ಬಿ ನಿಪ್ಪಾಣಿ, ಆಯ್ಕೆ ಸಿ ಕಿನ್ನಾಳ, ಆಯ್ಕೆ ಡಿ ದೇವದುರ್ಗ. ಸೊ ಕರ್ನಾಟಕದಲ್ಲಿ ಹೊಗೆಸೊಪ್ಪು ಮಾರುಕಟ್ಟೆ ಕೇಂದ್ರ ಇರುವುದು ಬೆಳಗಾವಿಯ ನಿಪ್ಪಾಣಿಯಲ್ಲಿ. ಸೊ ಇದು ಕರ್ನಾಟಕದಲ್ಲಿಯೇ ಹೊಗೆಸೊಪ್ಪಿಗೆ ಅತಿ ಪ್ರಮುಖವಾದ ಮಾರುಕಟ್ಟೆ ಕೇಂದ್ರವಾಗಿದೆ. ನಮ್ಮ ಇಡೀ ಪ್ರಪಂಚದಲ್ಲಿ ಮೂರನೇ ಅತಿ ಹೆಚ್ಚು ಹೊಗೆಸೊಪ್ಪನ್ನ ಭಾರತ ಬೆಳೆಯುತ್ತದೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಫ್ಲೋರಿಕಲ್ಚರ್ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಆಯ್ಕೆ ಎ ಪ್ರಾಣಿ, ಆಯ್ಕೆ ಬಿ ಪಕ್ಷಿ, ಆಯ್ಕೆ ಸಿ ಪುಷ್ಪ, ಆಯ್ಕೆ ಡಿ ಗಿಡ. ಅಂದ್ರೆ ಫ್ಲೋರಿಕಲ್ಚರ್ ಎನ್ನುವಂಥ ಪದವು ಕೆಳಗಿನ ಯಾವ ಬೇಸಾಯಕ್ಕೆ ಸಂಬಂಧಿಸಿದೆ ಅನ್ನೋದು ಅವ್ರು ಕೊಟ್ಟಿರುವಂಥ ಪ್ರಶ್ನೆ ಆಗಿದೆ. ಸೊ ಫ್ಲೋರಿಕಲ್ಚರ್ ಎಂಬುದು ಪುಷ್ಪಗಳಿಗೆ ಸಂಬಂಧಿಸಿದಂತಹ ಬೇಸಾಯ ಆಗಿದೆ. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಚಹಾದ ಉತ್ಪಾದನೆಯಲ್ಲಿ ಭಾರತವು ಪ್ರಪಂಚದಲ್ಲಿ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ ಅಂತ ಕೇಳಿದರೆ ಆಯ್ಕೆ ಎ ಮೂರನೇ ಸ್ಥಾನ, ಆಯ್ಕೆ ಬಿ ಒಂದನೇ ಸ್ಥಾನ, ಆಯ್ಕೆ ಸಿ ನಾಲ್ಕನೇ ಸ್ಥಾನ, ಆಯ್ಕೆ ಡಿ ಎರಡನೇ ಸ್ಥಾನ. ಸೊ ನಮ್ಮ ಭಾರತವು ಇಡೀ ಪ್ರಪಂಚದಲ್ಲಿ ಚಹಾದ ಉತ್ಪಾದನೆಯಲ್ಲಿ ಒಂದನೇ ಸ್ಥಾನದಲ್ಲಿದೆ. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದ್ರೆ ಚಹಾದಲ್ಲಿ ಬಳಸುವಂತಹ ಉತ್ತೇಜಕಾರಕ ಯಾವುದು ಅಂತ ಸಹ ಪ್ರಶ್ನೆಯನ್ನು ಕೇಳಬಹುದು. ಚಹಾವು ಥಿಯಾನ್ ಎಂಬುವಂತಹ ಉತ್ತೇಜಕಾರಕವನ್ನು ಒಳಗೊಂಡಿರುತ್ತೆ. ಆದ್ರಿಂದಲೇ ಜನ ಅದಕ್ಕೆ ಅಡಿಕ್ಟ್ ಆಗಿ ಹೆಚ್ಚು ಸೇವನೆಯನ್ನು ಮಾಡಲು ಪ್ರಾರಂಭಿಸ್ತಾರೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಬ್ಬಿನ ಉತ್ಪಾದನೆಯಲ್ಲಿ ಭಾರತವು ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ? ಅಂದ್ರೆ ಇಡೀ ಪ್ರಪಂಚದಲ್ಲಿ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಸ್ಥಾನ. ಸೊ ನಿಮಗೆ ಈ ರೀತಿಯ ಪ್ರಶ್ನೆಗಳು ಬಂದಾಗ ನೀವು ಅದಕ್ಕೆ ನಿಖರವಾಗಿಯೇ ಉತ್ತರ ಮಾಡಬೇಕಾಗಿರುತ್ತೆ. ಆದ್ರಿಂದ ಸಾಧ್ಯವಾದಷ್ಟು ಈ ಎಲ್ಲಾ ಪ್ರಶ್ನೆಗಳನ್ನ ಒಂದು ಕಡೆ ಬರ್ಕೊಳ್ಳಿ. ಸೊ ಅದು ನಿಮಗೆ ಉಪಯುಕ್ತ ಆಗುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ಒಂದು ಬೆಳೆ, ಅದು ವಾಣಿಜ್ಯ ಬೇಸಾಯ ಆಗಿರಲಿ, ಯಾವುದೇ ರೀತಿಯಾದ ಬೇಸಾಯ ಆಗಿರಲಿ, ಆ ಬೇಸಾಯವನ್ನು ತೆಗೆದುಕೊಂಡು ಅದು ಇಡೀ ಪ್ರಪಂಚದಲ್ಲಿ ಅದಕ್ಕೆ ಯಾವ ಮಹತ್ವವಿದೆ, ಅದರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ, ನಮ್ಮ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಎಂಬುದನ್ನ ಪಟ್ಟಿ ಮಾಡ್ತಾ ಹೋಗಿ, ಅದು ನಿಮಗೆ ಹೆಚ್ಚು ಉಪಯುಕ್ತ ಆಗ್ತಾ ಹೋಗುತ್ತೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಈ ಕೆಳಗಿನವುಗಳಲ್ಲಿ ವಾಣಿಜ್ಯ ಬೇಸಾಯ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಹತ್ತಿ, ಆಯ್ಕೆ ಬಿ ರಾಗಿ, ಆಯ್ಕೆ ಸಿ ಜೋಳ, ಆಯ್ಕೆ ಡಿ ಭತ್ತ. ಕೊಟ್ಟಿರುವಂಥ ಪ್ರಶ್ನೆಗಳಲ್ಲಿ ಎಲ್ಲಾ ಬೆಳೆಗಳನ್ನು ನಾವು ಬೆಳಿತೇವೆ ಮತ್ತೆ ಅದನ್ನ ನಾವು ಮಾರಾಟ ಸಹ ಮಾಡ್ತೇವೆ. ಆದರೆ ಇವುಗಳಲ್ಲಿ ಒಂದು ಬೆಳೆಯನ್ನು ಮಾತ್ರ ನಾವು ವ್ಯಾಪಾರ ಮಾಡಲಿಕ್ಕೆ ನಾವು ಬೆಳಿತೇವೆ. ಸೊ ಆ ಬೆಳೆ ಯಾವುದು ಅಂತಂದ್ರೆ ಹತ್ತಿ. ಅದರಿಂದ ಆಯ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಅರಣ್ಯ ಯೋಜನೆಯ ಪ್ರಕಾರ ಭೂಭಾಗಕ್ಕೆ ಪ್ರತಿಶತ ಎಷ್ಟು ಅರಣ್ಯವಿರಬೇಕು ಅಂತ ಕೇಳಿದರೆ ಆಯ್ಕೆ ಎ ಇಪ್ಪತ್ತೊಂದು ಪರ್ಸೆಂಟ್, ಆಯ್ಕೆ ಬಿ ಐವತ್ತು ಪರ್ಸೆಂಟ್, ಆಯ್ಕೆ ಸಿ ಎಪ್ಪತ್ತು ಪರ್ಸೆಂಟ್, ಆಯ್ಕೆ ಡಿ ಮೂವತ್ತ್ಮೂರು ಪರ್ಸೆಂಟ್. ಸೊ ಅಂದರೆ ಯಾವುದೇ ಒಂದು ಪ್ರದೇಶವನ್ನು ತೆಗೆದುಕೊಂಡಾಗ ಅಲ್ಲಿ, ಅಂದರೆ ಯಾವುದೇ ಒಂದು ರಾಜ್ಯ ಆಗಿರಲಿ, ಯಾವುದೇ ಒಂದು ದೇಶ ಆಗಿರಲಿ, ಆ ದೇಶವನ್ನು ತೆಗೆದುಕೊಂಡಾಗ ಅಲ್ಲಿ ಎಷ್ಟು ಪರ್ಸೆಂಟ್ ಅರಣ್ಯ ಪ್ರದೇಶ ಇರಬೇಕು ಅಂತ ಅವ್ರು ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಮೂವತ್ತ್ಮೂರು ಪರ್ಸೆಂಟ್. ಯಾವುದೇ ಒಂದು ಭೂ ಪ್ರದೇಶ ಅಥವಾ ಒಂದು ದೇಶ ಅಥವಾ ಒಂದು ಖಂಡ ಆಗಿರಲಿ, ಆ ಖಂಡದಲ್ಲಿ ಪ್ರಜೆಗಳು ಅತ್ಯುತ್ತಮವಾಗಿ ವಾಸಿಸಬೇಕಂತಂದ್ರೆ ಅಲ್ಲಿ ನೂರು ಪರ್ಸೆಂಟ್ ಭೂಮಿ ಇದೆ, ಅದರಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಪ್ರತಿಶತ ಅರಣ್ಯ ಇರಬೇಕು ಅಂತ ಈ ರಾಷ್ಟ್ರೀಯ ಅರಣ್ಯ ಯೋಜನೆಯು ತಿಳಿಸುತ್ತೆ. ಮುಂದಿನ ಪ್ರಶ್ನೆ ಇತಿಹಾಸ ಆಧಾರಿತ ಪ್ರಶ್ನೆ ಆಗಿದ್ದು, ಭಾರತವನ್ನು ಆಳಿದ ಮೊದಲ ವಿದೇಶಿಯರು ಯಾರು ಅಂತ ಕೇಳಿದರೆ ಆಯ್ಕೆ ಎ ಕುಶಾನರು, ಆಯ್ಕೆ ಬಿ ಗುಪ್ತರು, ಆಯ್ಕೆ ಸಿ ಮೌರ್ಯರು, ಆಯ್ಕೆ ಡಿ ವರ್ಧನರು. ಸೊ ಭಾರತವನ್ನು ಆಳಿದ ಮೊದಲ ವಿದೇಶಿಯರು ಕುಶಾನರು, ಆದ್ರಿಂದ ಆಯ್ಕೆ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಶಾಸನಗಳ ಪಿತಾಮಹ ಯಾರು ಅಂತ ಕೇಳಿದರೆ ಆಯ್ಕೆ ಒಂದು ಬಿಂದುಸಾರ, ಆಯ್ಕೆ ಎರಡು ಅಶೋಕ, ಆಯ್ಕೆ ಮೂರು ಸಮುದ್ರಗುಪ್ತ, ಆಯ್ಕೆ ನಾಲ್ಕು ಹರ್ಷವರ್ಧನ. ಸೊ ಭಾರತದಲ್ಲಿ ಶಾಸನಗಳ ಪಿತಾಮಹ ಅಂತ ನಾವು ಅಶೋಕನನ್ನ ಕರಿತೇವೆ, ಆದ್ರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗುಪ್ತರ ಕಾಲದ ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದ ರಾಜ ಯಾರು ಅಂತ ಕೇಳಿದರೆ ಆಯ್ಕೆ ಎ ಹರ್ಷವರ್ಧನ, ಆಯ್ಕೆ ಬಿ ಚಂದ್ರಗುಪ್ತ, ಆಯ್ಕೆ ಸಿ ಸಮುದ್ರಗುಪ್ತ, ಆಯ್ಕೆ ನಾಲ್ಕು ಕುಮಾರಗುಪ್ತ. ಸೊ ಗುಪ್ತರ ಕಾಲದ ಪ್ರಸಿದ್ಧ ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಕುಮಾರಗುಪ್ತ, ಆದ್ರಿಂದ ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆರ್ಯಭಟ ಯಾವ ಸಾಮ್ರಾಜ್ಯದಲ್ಲಿ ಕಂಡುಬರುವಂತಹ ವಿಜ್ಞಾನಿ ಅಂತ ಕೇಳಿದರೆ ಆಯ್ಕೆ ಒಂದು ಚೌಹಾಣರು, ಆಯ್ಕೆ ಎರಡು ಚಂದೇಲರು, ಆಯ್ಕೆ ಮೂರು ಗುಪ್ತರು, ಆಯ್ಕೆ ನಾಲ್ಕು ಮೌರ್ಯರು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಬಿಹು ಇದು ಯಾವ ರಾಜ್ಯದ ಜಾನಪದ ನೃತ್ಯ ಅಂತ ಕೇಳಿದರೆ ಆಯ್ಕೆ ಒಂದು ಗುಜರಾತ್, ಆಯ್ಕೆ ಎರಡು ಅಸ್ಸಾಂ, ಆಯ್ಕೆ ಮೂರು ಪಂಜಾಬ್, ಆಯ್ಕೆ ನಾಲ್ಕು ರಾಜಸ್ಥಾನ್. ಸೊ ವೀಕ್ಷಕರೇ, ಬಿಹು ಎನ್ನುವಂತಹ ಜಾನಪದ ನೃತ್ಯವು ಅಸ್ಸಾಂ ರಾಜ್ಯಕ್ಕೆ ಸೇರಿದ್ದಾಗಿದೆ, ಆದ್ರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು ಅಂತ ಕೇಳಿದರೆ ಆಯ್ಕೆ ಒಂದು ರಾಜಗೃಹ, ಆಯ್ಕೆ ಎರಡು ವೈಶಾಲಿ, ಆಯ್ಕೆ ಮೂರು ಪಾಟಲಿಪುತ್ರ, ಆಯ್ಕೆ ನಾಲ್ಕು ಕುಂಡಲಿವನ. ಸೊ ನಾನು ಇದ್ರ ಹಿಂದೆ ಬಿಡಿಸಿದಂಥ ವಿಡಿಯೋದಲ್ಲಿ ನಾಲ್ಕು ಬೌದ್ಧ ಸಮ್ಮೇಳನಗಳು ಯಾವ ಸ್ಥಳದಲ್ಲಿ ನಡೀತವೆ ಅಂತ ಹೇಳಿದ್ದೀನಿ. ಸೊ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಯುವಂಥ ಸ್ಥಳ ಕುಂಡಲಿವನ, ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹೊಗೆಸೊಪ್ಪು ಯಾವ ವರ್ಗಕ್ಕೆ ಸೇರಿದ ಸಸ್ಯ ಅಂತ ಕೇಳಿದರೆ ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಯನ್ನು ಸಹ ತಿಳಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ವಿಡಿಯೋದ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು.